ನಮಸ್ಕಾರ ಗಜಲ್ ಪ್ರಿಯ ಬಂಧುಗಳೇ, ನಾನು ಡಾಕ್ಟರ್ ಅರ್ಜುನ್ ಪಂಗನ್ನವರ್. ತಮಗೆ ನನ್ನ ಈ ಗಜಲ್ಗಳ ಗುಚ್ಛ ಸಂಚಿಕೆ 4ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಾಹಿರ್ ಲುಧಿಯಾನಿಯವರ ಗಜಲ್ಗಳನ್ನೇ ತಮ್ಮ ಮುಂದೆ ಮಂಡಿಸುತ್ತಾ ಅದರ ಭಾವಾಂತರವನ್ನು ನಾನೇ ಕನ್ನಡದಲ್ಲಿ ಮಾಡಿ ಅದನ್ನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಮತ್ತು ನನ್ನದೇ ಆದ ಗಜಲನ್ನ, ಅದೇ ಹಿನ್ನೆಲೆಯುಳ್ಳ ಗಜಲನ್ನ ತಮ್ಮ ಮುಂದೆ ಮಂಡಿಸ್ತಾ ಬಂದೇನೆ. ಇಲ್ಲಿ ತನಕ 3 ಸಂಚಿಕೆಗಳು ಆಗಿವೆ. ಈ ನಾಲ್ಕನೇ ಸಂಚಿಕೆಯಲ್ಲಿ ಉರ್ದು ಶಾಹಿರ್ ಸಾಹಿರ್ ಲುಧಿಯಾನಿಯವರ ಮತ್ತೊಂದು ಗಜಲನ್ನ ತಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಇದು ಪ್ರೇಮ ವಿಫಲಗೊಂಡಾಗ ಯಾವುದೇ ಕಾರಣದಿಂದ, ಸಮಾಜದ ವಿರೋಧದಿಂದಾಗಿ ಆ ಪ್ರೇಮದಲ್ಲಿ ಸಿಲುಕಿದಂಥ ಪ್ರೀತಮ ಮತ್ತು ಪ್ರೇಯಸಿ ಇಬ್ಬರು ಏನ್ ಮಾಡ್ತಿರ್ತಾರೆ ಅಂದ್ರೆ ಒಂದು ಪ್ರಕಾರದ ಯಾತನೆಗೆ ಒಳಪಟ್ಟಿರ್ತಾರೆ. ಅಂತಹ ಸಂದರ್ಭದಲ್ಲಿ ಪ್ರೇಯಸಿ ಪ್ರೀತಮನಿಗೆ ಒಳ್ಳೆಯದನ್ನ ಬಯಸಿ ಹಾರೈಸ್ತಾ ಇರ್ತಾರ. ಅದೇ ಹಿನ್ನೆಲೆಯಲ್ಲಿ ಇದ್ದಂತಹ ಈ ಒಂದು ಗಜಲ್. ಈ ಗಜಲು ದುರಂತ ಪ್ರೇಮದ ಪ್ರೀತಮಳ ಮನದ ಅಳಲನ್ನು ತೋಡಿಕೊಳ್ಳುವುದು. ಪ್ರೇಮದ ಕನಸು ಭಗ್ನವಾದಾಗ ಪ್ರೇಯಸಿಯ ಹೃದಯವು ಪ್ರೀತಮನಿಗೆ ತಳಮಳಿಕೆಯಿಂದ ನಿವೇದಿಸುವುದು. ಹಾಳಾದ ಪ್ರೇಮದ ಆಶೀರ್ವಾದ ಹೊರತು ತಾನು ಪ್ರೀತಮನಿಗೆ ಕೊಡಲು ತನ್ನಲ್ಲಿ ಏನೂ ಇಲ್ಲ. ಹೃದಯ ಒಡೆದರೂ ಪ್ರೇಮನಿಷ್ಠೆ ಮಾತ್ರ ತನ್ನ ಬಳಿ ಇದೆ. ಎಲ್ಲವನ್ನು ಲೂಟಿ ಮಾಡಿದ ಬಳಿಕ ತನ್ನ ಬಳಿ ಜೀವ ಮಾತ್ರ ಇದೆ ಎಂದು ಹೇಳುತ್ತಾ ಅವುಗಳನ್ನು ತನ್ನ ಬಳಿ ತೆಗೆದುಕೊಂಡು ಹೋಗಲು ಪ್ರೀತಮನಿಗೆ ಪ್ರೇಯಸಿ ನಿವೇದಿಸುವರು. ತಾನು ವಿರಹದ ಬೇಗೆಯಲ್ಲಿ ಬೆಂದುತ್ತಿದ್ದರೂ ಪ್ರೀತಮನಿಗೆ ಅದರ ಜಳ ಹತ್ತದಿರಲಿ, ತನ್ನ ಕಣ್ಣೀರು ಮೋಡಗಳನ್ನು ತನ್ನೊಂದಿಗೆ ಒಯ್ಯಲು ಪ್ರೀತಮನನ್ನು ಕೇಳಿಕೊಳ್ಳುವರು. ಅವು ಅವನ ಸುಡುವಿಕೆಗೆ ಪೀಡನೆಯನ್ನು ಶಮನಗೊಳಿಸಬಹುದು. ಒಡೆದ ಹೃದಯದ ಕಲಂಕಿತ ರಕ್ತವು ಮದರಂಗಿಯಂತೆ ಬಳಸಲು ಕಡಿಮೆಯಾದರೆ ತನ್ನ ಪ್ರೇಮ ನಿಷ್ಠೆ ರಕ್ತವನ್ನು ಬಳಸಲು ಕೇಳುವರು. ಪ್ರೇಮ ಮಾಡಿದ ಅಪರಾಧಕ್ಕಾಗಿ ತಾನೊಬ್ಬಳೇ ಶಿಕ್ಷೆ ಅನುಭವಿಸಲು ಸಿದ್ಧಳಾಗುವಳು.
ಆದರೆ ತನ್ನ ಪ್ರೀತಮನಿಗೆ ಇಂಥ ಶಿಕ್ಷೆ ಅನುಭವ ಆಗದಂತೆ ತಮ್ಮ ಪ್ರೇಮ ಕಥೆಯನ್ನು ನೆನಪಿಸಿಕೊಳ್ಳಲು ಅವನಲ್ಲಿ ನಿವೇದಿಸುವರು. ತಾನು ಪ್ರೇಮ ದುರಂತದಿಂದ ಹಾಳಾದರೂ ಪರವಾಗಿಲ್ಲ, ತನ್ನ ಪ್ರೀತಮನಿಗೆ ಅದರ ಪೀಡನೆ ತಾಗದಿರಲೆಂದು ನಿವೇದಿಸುವರು. ಈ ಹಿನ್ನೆಲೆಯಲ್ಲಿ ಶಾಹಿರ್ ಅವರ ಗಜಲ್ ಈ ಪ್ರಕಾರ ಪ್ರಾರಂಭವಾಗುತ್ತಿದೆ. ಬರ್ಬಾದೆ ಮೊಹಬ್ಬತ್ ಕಿ ದುವಾ ಸಾಥ್ ಲಿಯೇ ಜಾ, ಬರ್ಬಾದೆ ಮೊಹಬ್ಬತ್ ಕಿ ದುವಾ ಸಾಥ್ ಲಿಯೇ ಜಾ, ಟೂಟಾ ಹುವಾ ಇಕರಾರ್ ವಫಾ ಸಾಥ್ ಲಿಯೇ ಜಾ, ಟೂಟಾ ಹುವಾ ಇಕರಾರ್ ವಫಾ ಸಾಥ್ ಲಿಯೇ ಜಾ. ಮೊದಲೇ ಪಂಕ್ತಿ, ಗಜಲದ ಮೊದಲೇ ಪಂಕ್ತಿಯಲ್ಲಿ ಮೊದಲೇ ಸಾಲು ಬರ್ಬಾದೆ ಮೊಹಬ್ಬತ್ ಕಿ ದುವಾ ಸಾಥ್ ಲಿಯೇ ಜಾ, ಎರಡನೇ ಸಾಲು ಟೂಟಾ ಹುವಾ ಇಕರಾರ್ ವಫಾ ಸಾಥ್ ಲಿಯೇ ಜಾ. ಇಲ್ಲಿ ವಫಾ ಮತ್ತು ದುವಾ ಏನಿದೆ ಇದು ಕಾಫಿಯಾ ಇದೆ, ಸಾಥ್ ಲಿಯೇ ಜಾ ಸಾಥ್ ಲಿಯೇ ಜಾ ಇದು ಏನಿದೆ ರದೀಫ್ ಇದೆ. ಅದನ್ನೇ ನಾನು ಕನ್ನಡದಲ್ಲಿ ಈ ರೀತಿಯಾಗಿ ಭಾವಾಂತರ ಮಾಡಿದರೆ, ತೆಗೆದುಕೊಂಡು ಹೋಗು ಹಾಳಾದ ಪ್ರೇಮದ ಆಶೀರ್ವಾದ, ತೆಗೆದುಕೊಂಡು ಹೋಗು ಹಾಳಾದ ಪ್ರೇಮದ ಆಶೀರ್ವಾದ ನಿನ್ನ ಬಳಿ, ತೆಗೆದುಕೊಂಡು ಹೋಗು ಒಡೆದ ಒಪ್ಪಿಗೆ ನಿಷ್ಠೆಯನ್ನ ನಿನ್ನ ಬಳಿ, ಒಡೆದ ಒಪ್ಪಿಗೆ ನಿಷ್ಠೆಯನ್ನ ನಿನ್ನ ಬಳಿ. ಅದರದ ಗಜಲದ ಎರಡನೇ ಸಾಲ್ ಹೀಗಿದೆ. ಏಕ್ ದಿಲ್ ಥಾ ಜೋ ಪಹಲೆ ಹಿ ತುಜೆ ಸೌಂಪ್ ದಿಯಾ ಥಾ, ಏಕ್ ದಿಲ್ ಥಾ ಜೋ ಪಹಲೆ ಹಿ ತುಜೆ ಸೌಂಪ್ ದಿಯಾ ಥಾ, ಏ ಜಾನ್ ಭಿ ಐ ಜಾನೆ ಅದಾ, ಏ ಜಾನ್ ಭಿ ಐ ಜಾನೆ ಅದಾ, ಸಾಥ್ ಲಿಯೇ ಜಾ ಸಾಥ್ ಲಿಯೇ ಜಾ. ಇಲ್ಲಿ ಅದಾ ಏನಿದೆ ಕಾಫಿಯಾದೆ, ಸಾಥ್ ಲಿಯೇ ಜಾ ಏನಿದೆ ಇದು ರದೀಫ್ ಇದೆ, ಅದಾ ಅದು ಲಯವಾಗ್ತಿದೆ, ಸಾಥ್ ಲಿಯೇ ಜಾ ಏನಿದೆ ಇದು ಪ್ರಾಸವಾಗ್ತಿದೆ. ಅದನ್ನೇ ನಾನು ಕನ್ನಡದಲ್ಲಿ ಈ ರೀತಿಯಾಗಿ ರೂಪಾಂತರಿಸಿರುವೆ. ಇದ್ದದ್ದೊಂದೇ ಹೃದಯ, ಇದ್ದದ್ದೊಂದೇ ಹೃದಯ ಅದನ್ನು ಕೂಡ ನಿನಗೆ ಒಪ್ಪಿಸಿರುವೆನು, ಇದ್ದದ್ದು ಒಂದೇ ಹೃದಯ ಅದನ್ನು ಕೂಡ ನಿನಗೆ ಒಪ್ಪಿಸಿರುವೆನು, ಓ ವೈಯಾರಣೆ ತೆಗೆದುಕೊಂಡು ಹೋಗು ಈ ಜೀವನ ನಿನ್ನ ಬಳಿ, ಓ ವೈಯಾರಣೆ ತೆಗೆದುಕೊಂಡು ಹೋಗು ಈ ಜೀವನವ ನಿನ್ನ ಬಳಿ. ಜೀವನವ ಏನಿದೆ ಇದು ಕಾಫಿಯ ಇದೆ, ಕಾಫಿಯ ಇದೆ, ನಿನ್ನ ಬಳಿ ಏನಿದೆ ಇದು ರದೀಫ್ ಇದೆ. ಇನ್ನ ಅದೇ ಗಜಲದ ಮುಂದಿನ ದ್ವಿಪಂಕ್ತಿ, ತಪ್ತಿ ಹುಯಿ ರಾಹೋಂ ಸೆ ತುಜೆ, ತಪ್ತಿ ಹುಯಿ ರಾಹೋಂ ಸೆ ತುಜೆ ಆಂಚ್ ನ ಪಹುಂಚೆ, ತಪ್ತಿ ಹುಯಿ ರಾಹೋಂ ಸೆ ತುಜೆ ಆಂಚ್ ನ ಪಹುಂಚೆ, ದೀವಾನೋಂ ಕೆ ಅಶ್ಕೋಂ ಕಿ ಘಟ, ದೀವಾನೋಂ ಕೆ ಅಶ್ಕೋಂ ಕಿ ಘಟ ಸಾಥ್ ಲಿಯೇ ಜಾ, ಅಶ್ಕೋಂ ಕಿ ಘಟ ಸಾಥ್ ಲಿಯೇ ಜಾ. ಇಲ್ಲಿ ಘಟ ಏನಿದೆ ಇದು ಕಾಫಿಯಾ ಇದೆ, ಸಾಥ್ ಲಿಯೇ ಜಾ ಇದು ರದೀಫ್ ಇದೆ. ಅದನ್ನೇ ನಾನು ಕನ್ನಡದಲ್ಲಿ ಈ ರೀತಿಯಾಗಿ ರೂಪಾಂತರಿಸಿರುವೆ. ಸುಡು ಬಿಸಿಲಿನ ದಾರಿಯಿಂದ, ಸುಡು ಬಿಸಿಲಿನ ದಾರಿಯಿಂದ ನಿನಗೆ ಜ್ವಾಲೆ ತಾಗದಿರಲಿ, ನಿನಗೆ ಜ್ವಾಲೆ ತಾಗದಿರಲಿ, ತೆಗೆದುಕೊಂಡು ಹೋಗು ಹುಚ್ಚ ಪ್ರೇಮಿಯ, ತೆಗೆದುಕೊಂಡು ಹೋಗು ಹುಚ್ಚ ಪ್ರೇಮಿಯ, ಕಣ್ಣೀರು ಮೋಡ ನಿನ್ನ ಬಳಿ, ಕಣ್ಣೀರು ಮೋಡ ನಿನ್ನ ಬಳಿ. ಶಾಹಿರರ ಅದೇ ಗಜಲದ ಮುಂದಿನ ದ್ವಿಪದಿ, शामिल है मेरे खून जिगर, शामिल है मेरा खून जिगर तेरी हीना में, शामिल है मेरा खून जिगर तेरी हीना में, ये कम हो तो अब खून वफा साथ लिए जा, ये कम हो तो अब खून वफा साथ लिए जा. ವಫಾ ಏನಿದೆ ಇದು ಕಫಿಯಾ ಇದೆ, ಸಾಥ್ ಲಿಯೇ ಜಾ ಇದು ರದೀಫ್ ಇದೆ. ಅದನ್ನೇ ನಾನು ಕನ್ನಡದಲ್ಲಿ ಈ ರೀತಿಯಾಗಿ ರೂಪಾಂತರಿಸಿರುವೆ. ಕಲಂಕಿತ ಹೃದಯ ರಕ್ತವು ಸೇರಿದೆ, ಕಲಂಕಿತ ಹೃದಯ ರಕ್ತವು ಸೇರಿದೆ ನಿನ್ನ ಮದರಂಗಿಯಲ್ಲಿ, ನಿನ್ನ ಮದರಂಗಿಯಲ್ಲಿ, ತೆಗೆದುಕೊಂಡು ಹೋಗು ಅದು ಕಮ್ಮಿಯಾದರೆ, ತೆಗೆದುಕೊಂಡು ಹೋಗು ಅದು ಕಮ್ಮಿಯಾದರೆ, ನಿಷ್ಠೆ ರಕ್ತ ನಿನ್ನ ಬಳಿ, ನಿಷ್ಠೆ ರಕ್ತ ನಿನ್ನ ಬಳಿ. ಸಾಹಿರರ ಅದೇ ಗಜಲದ ಮುಂದಿನ ದ್ವಿಪದಿ ರಚಿತ ಗಜಲನ್ನ ಈ ರೀತಿಯಾಗಿ.
ಇನ್ನು ನಾನು ಸ್ವತಃ ನಾನೇ ರಚಿಸಿದಂತಹ ಗಜಲನ್ನು ಸಾಹಿರದ ಗಜಲದ ಹಿನ್ನೆಲೆಯಲ್ಲಿಯೇ ಈ ರೀತಿಯಾಗಿ ರಚಿಸಿರುವೆ. ದೋಚಿತ ಪ್ರೇಮ ಶುಭ ಕೋರುವ ಹೊರತು, ದೋಚಿತ ಪ್ರೇಮ ಶುಭ ಕೋರುವ ಹೊರತು, ಕೊಟ್ಟೀತು ಮತ್ತೇನು, ಕೊಟ್ಟೀತು ಮತ್ತೇನು. ಒಡೆದ ಪ್ರೇಮ ನಿಷ್ಠೆ ಒಪ್ಪಿಗೆ ಹೊರತು, ಒಡೆದ ಪ್ರೇಮ ನಿಷ್ಠೆ ಒಪ್ಪಿಗೆ ಹೊರತು, ಕೊಟ್ಟೀತು ಮತ್ತೇನು, ಕೊಟ್ಟೀತು ಮತ್ತೇನು, ಕೊಟ್ಟೀತು ಮತ್ತೇನು. ಇಲ್ಲಿ ರದೀಫ್ ಇದೆ, ಹೊರತು ಹೊರತು ಏನಿದೆ ಇದು ಕಾಫಿಯಾಗಿದೆ. ಅದರದೇ ಈ ಎರಡನೇ ಶೇರ್ ದ್ವಿಪದಿ, ಕೊಡಲೇನಿದೆ ಒಡೆದ ಹೃದಯ, ಕೊಡಲೇನಿದೆ ಒಡೆದ ಹೃದಯ ಹೊರತು, ಕೊಡಲೇನಿದೆ ಒಡೆದ ಹೃದಯ ಹೊರತು, ಮತ್ತೇನು ನಿನಗೆ, ಮತ್ತೇನು ನಿನಗೆ. ಈಗ ಉಳಿದದ್ದು ಜೀವನದ ಹೊರತು, ಈಗ ಉಳಿದದ್ದು ಜೀವನದ ಹೊರತು, ನೀಡಿತ್ತು ಮತ್ತೇನು, ನೀಡಿತ್ತು ಮತ್ತೇನು. ಮುಳ್ಳಿನ ದಾರಿಯು ನೋವು ಹೊರತು, ಮುಳ್ಳಿನ ದಾರಿಯು ನೋವು ಹೊರತು, ನೀಡದು ಸುಖ ನಿನಗೆ. ಮುಳ್ಳಿನ ದಾರಿಯು ನೋವು ಹೊರತು ನೀಡದು ಸುಖ ನಿನಗೆ. ನನ್ನ ಅನುಕಂಪ ಮಾತುಗಳ ಹೊರತು, ನನ್ನ ಅನುಕಂಪ ಮಾತುಗಳ ಹೊರತು, ಆಡೀತು ಮತ್ತೇನು, ಆಡೀತು ಮತ್ತೇನು. ಮದರಂಗಿಯಾಗಿ ಹರಿಯಿತು ರಕ್ತ, ಮದರಂಗಿಯಾಗಿ ಹರಿಯಿತು ರಕ್ತ, ಮದರಂಗಿ ಬೇಡೇನು, ಮದರಂಗಿ ಬೇಡೇನು. ಪ್ರೇಮನಿಷ್ಠೆ ರಕ್ತ ಹರಿಸು ಹೊರತು, ಪ್ರೇಮನಿಷ್ಠೆ ರಕ್ತ ಹರಿಸು ಹೊರತು, ಹರಿಸೀತು ಮತ್ತೇನು, ಹರಿಸೀತು ಮತ್ತೇನು. ಜಗದ ಕೋಪತಾಪ ದಂಡ ಹಿಂಸೆ ಇರಲಿ ಎನ್ನ ಪಾಲಿಗೆ, ಜಗದ ಕೋಪತಾಪ ದಂಡ ಹಿಂಸೆ ಇರಲಿ ಎನ್ನ ಪಾಲಿಗೆ ಅರ್ಜುನ. ಪ್ರೇಮ ಪೀಡಿತ ಹೃದಯವು ಅರ್ಜುನ, ಪ್ರೇಮ ಪೀಡಿತ ಹೃದಯವು ಉಸಿರೀತು ಮತ್ತೇನು, ಉಸಿರೀತು ಮತ್ತೇನು. ಹೀಗೆ ಪ್ರೇಯಸಿ ಪ್ರೀತಮನಿಗೆ ಒಳ್ಳೆಯದನ್ನ ಬಯಸುವ ಹಿನ್ನೆಲೆಯಲ್ಲಿ ರಚಿಸಿದಂಥ ಇದೊಂದು ಕನ್ನಡದ ಗಜಲಾಗಿದೆ. ಗಜಲ್ ಪ್ರಿಯರೇ, ಈ ನನ್ನ ಒಂದು ಪ್ರಯತ್ನ ನಿಮಗೆ ಹಿಡಿಸಿದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸ್ನೇಹ ಮಾಡಿ. ಯಾರು ಗಜಲದ ಬಗ್ಗೆ, ಗಜಲ್ ರಚನೆ ಬಗ್ಗೆ ಆಸಕ್ತಿಯನ್ನು ಹೊಂದ್ಯಾರ ಅವರಿಗೆ ಇದು ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದೇನಾದರೂ ಸಲಹೆ ಸೂಚನೆಗಳಿದ್ದರೆ, ಏನಾದರೂ ಟೀಕೆ ಟಿಪ್ಪಣಿಗಳಿದ್ದರೆ ನೀವು ಅದನ್ನು ಹಾಯಾಗಿ ಅಂದ್ರೆ ಮುಕ್ತವಾಗಿ ಅದನ್ನು ನೀವು ವ್ಯಕ್ತಪಡಿಸಬಹುದು. ನಾನು ತಮಗೆ ನನ್ನ ಮುಂದಿನ ಸಂಚಿಕೆಯಲ್ಲಿ ತಮ್ಮೆಲ್ಲರಿಗೂ ಭೇಟಿಯಾಗುವೆ. ಧನ್ಯವಾದಗಳು.